ಇದ್ದಕ್ಕಿದ್ದಂತೆ ಅವನ ಮುಖ ಕಪ್ಪಿಟ್ಟಿತು. ಎದೆಯ ಒಳಗಿಂದಲೇ ಉದ್ಭವಗೊಂಡ ಹೆದರಿಕೆಯೊಂದು ಅವನ ಇಡೀ ದೇಹವನ್ನ ನಡುಗಿಸಿ ಹಾಕಿತು. ನಾಲಗೆ ಒಣಗಿ ಹೋಯಿತು. ಕಣ್ಣುಗಳಲ್ಲಿ ಮರಣ ಭಯ. ಬಾಗಿಲಲ್ಲಿ ವಿರೂಪಾಕ್ಷ ಸನ್ಯಾಸಿ ನಿಂತಿದ್ದ. ಒಳಗೆ ಕರೆಯೋದಿಲ್ಲೇನೋ ಹುಚ್ಚಪ್ಪ ಅನ್ನುತ್ತಲೇ ವಿರೂಪಾಕ್ಷ ಸನ್ಯಾಸಿ ಬಾಗಿಲು ತಳ್ಳಿಕೊಂಡು ಒಳಕ್ಕೆ ಬಂದೇ ಬಿಟ್ಟ. ಸೀತಾರಾಮು ಮಾತ್ರ ಚೇತರಿಸಿಕೊಳ್ಳಲಾಗದೆ ಬಾಗಿಲಲ್ಲೇ ನಿಂತಿದ್ದ. ಅವನಿಗೆ ಗೊತ್ತು, ಡಾಕರ ಕಲ್ಲಿನ ಬೆಟ್ಟವಿಳಿದು ಬಂದ ಮೇಲೆ ವಿರೂಪಾಕ್ಷ ಸನ್ಯಾಸಿ ಬಹಳ ದಿನ ಬದುಕಿರೋದಿಲ್ಲ. ಇನಿಯ ವಿಷದ ವಿರುದ್ಧ ಉಳಿದ ಯಾವ ಶಕ್ತಿಯೂ ಅವನನ್ನು ರಕ್ಷಿಸಲಾರದು, ಡಾಕರ ಕಲ್ಲಿನ ಮಠವೊಂದರ ಹೊರತಾಗಿ. ಅವನಿಗೆ ಅದೊಂದೇ ರಕ್ಷೆ. ಕಡೆಯ ಪಕ್ಷ ಇನಿಗೆ 5 ವರ್ಷ ತುಂಬೋ ತನಕ ಬೆಟ್ಟದ ಮೇಲೆಯೇ ಉಳಿದು ವಿರೂಪಾಕ್ಷ ಸನ್ಯಾಸಿ ತನ್ನನ್ನು ತಾನು ರಕ್ಷಿಸಿಕೊಳ್ಳುತ್ತಾನೆ ಅಂತ ಅಂದ್ಕೊಂಡಿದ್ದ. ಆದರೆ ಈ ಬೈರಾಗಿ ದಡಬಡಿಸಿ ಬೆಟ್ಟವಿಳಿದು ಬಂದುಬಿಟ್ಟಿದ್ದಾನೆ. ತನ್ನ ಗುರುವೇ ಅಪಾಯಕ್ಕೆ ಸಿಲುಕಿರುವಾಗ ತಾನೇನು ಮಾಡಬಲ್ಲ? ನಿಸ್ಸಹಾಯಕ ಜೀವಿ. ಹುಚ್ಚ, ಅದರ ಬಗ್ಗೆ ವಿಚಾರ ಮಾಡಬೇಡ, ಮಾಡಬೇಕಾದ್ದು ಬಹಳ ಕೆಲಸ ಐತಿ ಎಂದು ಮತ್ತೇನನ್ನೋ ಹೇಳಲು ಹೊರಟ ವಿರೂಪಾಕ್ಷ ಸನ್ಯಾಸಿ ಒಳಮನೆಯ ಬಾಗಿಲಲ್ಲಿ ಗುಣಶಾರಿಯ ನೆರಳು ನೋಡಿದವನೇ ಅದೇಕೋ ಸುಮ್ಮನಾದ. ತಲೆಯ ಮೇಲಕ್ಕೆ ಸೆರಗನ್ನ ಎಳ್ಕೊಂಡು ಬಂದ ಗುಣಶಾರಿ ವಿರೂಪಾಕ್ಷ ಸನ್ಯಾಸಿಯ ಪಾದಕ್ಕೆ ಹಣೆ ಹಚ್ಚಿ ನಮಸ್ಕರಿಸಿದಳು. ಮನಿ ತುಂಬಾ ಮಕ್ಕಳಾಗಲವ್ವ ಎಂದು ಬೈರಾಗಿ ಆಶೀರ್ವದಿಸುತ್ತಾನೇನೋ ಎಂದು ಕಾದಳು ಗುಣಶಾರಿ. ವಿರೂಪಾಕ್ಷ ಕಣ್ಣುಗಳೆರಡನ್ನೂ ಮುಚ್ಚಿಕೊಂಡು ಪರಶಿವನ ಪ್ರತಿರೂಪದಂತೆ ಕುಳಿತುಬಿಟ್ಟಿದ್ದ. ಹಾಗೆ ಹಾಗೆ ತುಂಬಾ ಹೊತ್ತು ಕುಳಿತ ನಂತರ, ಒಳ್ಳೇದಾಗ್ತೈತೆ, ಏಳು ತಂಗಿ ಎಂದು ಅಪ್ಪಣೆ ನೀಡಿದ. ಮತ್ತೊಮ್ಮೆ ಅವನ ಪಾದಕ್ಕೆ ನಮಸ್ಕರಿಸಿದ ಗುಣಶಾರಿ ತನಗಲ್ಲಿ ಕೆಲಸವಿಲ್ಲವೆಂಬಂತೆ ಒಳಮನೆ ಸೇರ್ಕೊಂಡ್ಳು. ಆಮೇಲೆ ತುಂಬಾ ಹೊತ್ತು ಗುರು ಶಿಷ್ಯರಿಬ್ಬರೂ ತುಂಬಾ ಮುಖ್ಯವಾದ ಸಂಗತಿಯೊಂದನ್ನ ಪಿಸುಮಾತಿಗಿಂತ ಕ್ಷೀಣವಾದ ದನಿಯಲ್ಲಿ ಮಾತನಾಡಿಕೊಂಡ್ರು. ಸೀತಾರಾಮುವಿನ ಕಣ್ಣುಗಳಲ್ಲಿ ಮೊದಲಿನ ಧಾವಂತ ಕಡಿಮೆ ಆಗಲಿಲ್ಲವಾದರೂ ಅಲ್ಲಿ ಹೊಸದೊಂದು ಸತ್ಯ ಅರ್ಥವಾದಂತಹ ತೇಜಸ್ಸು ನೆಲೆಗೊಳ್ಳತೊಡಗಿತ್ತು. ಬೆಳಗಿನ ಜಾವದ ವೇಳೆಗೆ ಅವರಿಬ್ಬರೂ ಮಾತು ಮುಗಿಸಿ ಜೋಗೇರ ಗುಡ್ಡದ ಕಡೆಗೆ ಹೊರಡೋಣವೆಂಬಂತೆ ಮೇಲೆ ಏಳುವುದಕ್ಕೂ ತೆರೆದ ಬಾಗಿಲಿನಿಂದ ಇನಿ ತೂರಾಡುತ್ತಾ ನಡೆದು ಬರೋದಕ್ಕೂ ಸರಿಹೋಯಿತು.
ಇನಿಯ ಕಣ್ಣುಗಳು ಕೆಂಡಕ್ಕಿಂತ ಕೆಂಪಗಾಗಿದ್ದವು. ಮೂಗಿನ ಹೊಳ್ಳೆ ವಿಸ್ತಾರಗೊಂಡಿದ್ದವು. ಮಗು ವಿಪರೀತ ತೇಕುತ್ತಿತ್ತು. ಬಾಗಿಲಿಗೆ ಬಂದವಳು ಕ್ಷಣಕಾಲ ಹೊಸ್ತಿಲ ಮೇಲೆ ನಿಂತಳು. ಮನೆಯನ್ನೆಲ್ಲ ಒಮ್ಮೆ ಅರೆ ತೆರೆದ ಕಣ್ಣುಗಳಲ್ಲೇ ನೋಡಿದ್ಲು. ವಿರೂಪಾಕ್ಷ ಸನ್ಯಾಸಿಯನ್ನ ನೋಡಿದವಳಲ್ಲಿ ಯಾವುದೇ ಬದಲಾವಣೆ ಉಂಟಾಗ್ಲಿಲ್ಲ. ಅವಳ ತಲೆಗೂದಲು ಚಿಂಪರು ಚಿಂಪರಾದಂತಿದ್ವು. ಸೀತಾರಾಮು ಹಾಕಿಕೊಂಡು ಕರೆದೊಯ್ದಿದ್ದ ಹೊಸ ಬಟ್ಟೆ ಅಲ್ಲಲ್ಲಿ ಪಿಸಿದು ಹೋದಂತಾಗಿತ್ತು. ಒಂದೇ ರಾತ್ರಿಯಲ್ಲಿ ಇನಿ ಬೆಳೆದು ಬಿಟ್ಟಿದ್ದಾಳ? ತನ್ನನ್ನು ತಾನು ಕೇಳಿಕೊಂಡ ಸೀತಾರಾಮು. ಮುಂದಲ ಮನೆಯೊಳಕ್ಕೆ ತಾರಾಡುತ್ತಾ ಬಂದ ಇನಿಯನ್ನ ಓಡಿ ಹೋಗಿ ತಬ್ಬಿಕೊಂಡ. ಅವ್ವಾ ಅಂದಿತು ಇನಿ. ಅದು ಅವಳ ದನಿಯಂತಲೇ ಇರಲಿಲ್ಲ. ಮಗು ಜೋಗೆಯರ ಗುಡ್ಡದ ಹೆಬ್ಬಂಡೆಯ ಬಳಿ ಕತ್ತಲಿಗೆ ಭಯಗೊಂಡು ವಿಪರೀತ ಚೀರಿಕೊಂಡದ್ದರಿಂದಾಗಿ ಹೀಗೆ ಗಂಟಲು ಬಿರಿದಿದೆಯೇನೋ ಅಂದುಕೊಂಡ ಸೀತಾರಾಮು. ಹಿಂದೆಯೇ ಇದು ಇನಿಯ ದನಿಯೇ ಅಲ್ಲ ಅಂತ ಅನ್ನಿಸ್ಬಿಡ್ತು. 3 ವರ್ಷದ ಇನಿಯ ದೇಹದೊಳಕ್ಕೆ ಇದ್ದಕ್ಕಿದ್ದಂತೆ 5 ವರ್ಷದ ಮಗುವೊಂದು ಆವಾಹನೆ ಆಗಿಬಿಟ್ಟಿದೆಯೇನೋ ಅಂತ ಅನ್ನಿಸ್ತು. ಅವ್ವಾ ಮತ್ತೆ ಕೂಗಿದಳು ಇನಿ. ಒಳಮನೆಯಿಂದ ಗುಣಶಾರಿ ದಡಬಡಿಸಿ ಓಡಿ ಬಂದಳು. ಸೀತಾರಾಮುವಿನ ತೆಕ್ಕೆಯಲ್ಲಿದ್ದ ಮಗುವನ್ನ ತಬ್ಬಿಕೊಂಡು ಅದೇಕೋ ಬಿಕ್ಕಿ ಬಿಕ್ಕಿ ಅಳ್ತಾ ಇದ್ಲು. ಮಗುವಿನ ನಿಸ್ಸಹಾಯಕ ಸ್ಥಿತಿಗೆ ಅತ್ತಳೋ, ಜೋಗೆಯರ ಗುಡ್ಡದಿಂದ ಅದು ಒಬ್ಬಂಟಿಯಾಗಿ ಇಳಿದು ಬಂದದ್ದಕ್ಕೆ ಅತ್ತಳೋ, ಅಥವಾ ಮಗುವಿಲ್ಲದ ಘಳಿಗೆಯಲ್ಲಿ ತಾವಿಬ್ಬರೂ ತಮ್ಮ ದೇಹ ವಾಂಛೆಗಳನ್ನು ತೀರಿಸಿಕೊಳ್ಳಲು ಸಿದ್ಧರಾಗಿ ಬಿಟ್ಟೆವಲ್ಲ ಎಂಬ ಪಾಪ ಪ್ರಜ್ಞೆಯಿಂದಾಗಿ ಅತ್ತಳೋ, ಗುಣಶಾರಿಗೇ ಸರಿಯಾಗಿ ಗೊತ್ತಾಗಲಿಲ್ಲ. ಹಾಗೆ ಅಳುತ್ತಾ ಅಳುತ್ತಲೇ ಅವಳು ಇನಿಯನ್ನ ಒಳಮನೆಗೆ ಕರೆದೊಯ್ಯಲು ಯತ್ನಿಸಿದಳು. ಆದರೆ ಮಗುವು ಅಡಕಲದ ಪಕ್ಕದ ಕೋಣೆಯತ್ತ ಕೈ ತೋರಿಸ್ತು. ಅಲ್ಲಿಗೆ ಕರ್ಕೊಂಡು ಹೋಗವ್ವ ಆಕಿನ, ವಿರೂಪಾಕ್ಷ ಸನ್ಯಾಸಿ ಅಪ್ಪಣೆಯ ದನಿಯಲ್ಲಿ ಹೇಳ್ದ. ಇನಿಯ ದೇಹ ಆ ಹೊತ್ತಿಗಾಗಲೇ ತಣ್ಣಗಾಗ್ತಾ ಇತ್ತು. ಇನ್ನು makar sankranti ಬಹಳ ದೂರವೆಂಬುದಾಗಿ ಇನ್ನು makar sankranti ಬಹಳ ದೂರವಿಲ್ಲ ಎಂಬುದಾಗಿ ತನಗ್ತಾನೇ ಹೇಳ್ಕೊಂಡ್ಲು ಗುಣಶಾರಿ. ಆದರೆ ತನ್ನ ಮಗಳು ಇನಿ ಒಂದೇ ರಾತ್ರಿಯೊಳಗಾಗಿ 2 ವರ್ಷದಷ್ಟು ದೊಡ್ಡವಳಾಗಿ ಬೆಳೆದು ಬಿಟ್ಟಿದ್ದಾಳೆ ಎಂಬ ಸಂಗತಿ ಅವಳಿಗಾದರೂ ಹೇಗೆ ಗೊತ್ತಾಗಬೇಕು? ಸರ್ಪ ಶಿಶುವು ಮೊದಲ ಹೆಡೆ ಎತ್ತಿತ್ತು. ಎಂಥ ಕೆಲಸ ಮಾಡ್ಬಿಟ್ರಿ ವಿರೂಪಾಕ್ಷಣ್ಣ? ಗುರುಬಂಧುವಿನ ಕಣ್ಣುಗಳನ್ನೇ ಆರ್ದ್ರ ನೇತ್ರನಾಗಿ ನೋಡುತ್ತಾ ಕೇಳಿದ ಸೀತಾರಾಮು. ವಿರೂಪಾಕ್ಷ ತಕ್ಷಣ ಉತ್ತರಿಸಲಿಲ್ಲ. ಅದು ತನ್ನ ಜೀವಕ್ಕೆ ಕುತ್ತು ತರುವಂತಹ ಕೆಲಸವೆಂಬುದು ವಿರೂಪಾಕ್ಷನಿಗೆ ಸೀತಾರಾಮುವಿಗಿಂತ ಚೆನ್ನಾಗಿ ಗೊತ್ತಿತ್ತು. 3 ವರ್ಷದ ಹಿಂದೆ ಕೈಗೂಸು ಇನಿ ಡಾಕರ ಕಲ್ಲಿನ ಬೆಟ್ಟದ ಬುಡದಲ್ಲಿ ವಿರೂಪಾಕ್ಷನ ತೋರು ಬೆರಳನ್ನ ಕಚ್ಚಿದ್ದೇ ಕೊನೆ. ವಿರೂಪಾಕ್ಷನಲ್ಲಿ ಅಂಥದ್ದೊಂದು ಸಿದ್ಧತೆ ಇರದೇ ಹೋಗಿದ್ದಿದ್ರೆ ಅವತ್ತೇ ಆತ ಬೆಟ್ಟದ ತಪ್ಪಲಿನಲ್ಲಿ ಬಾಯಲ್ಲಿ ನೊರೆ ಉಕ್ಕಿಸ್ಕೊಂಡು ಸತ್ತು ಮಲಗುತ್ತಿದ್ದ.
ಮರಿ ನಾಗರವಾದರೂ ವಿಷದ ಚುರುಕು ಕಡಿಮೆಯಾದದ್ದೇನಲ್ಲ. ವಿರೂಪಾಕ್ಷನ ಮಂತ್ರಶಕ್ತಿಗೆ ಆವತ್ತಿನ ಮಟ್ಟಿಗೆ ನಾಗರ ವಿಷವನ್ನ ದಕ್ಕಿಸಿಕೊಂಡು ಬದುಕುಳಿಯುವ ಶಕ್ತಿ ಇತ್ತು. ಬೆಟ್ಟದ ತಪ್ಪಲಿನಲ್ಲಿ ಹರಿಯುವ ಝರಿಯಲ್ಲಿ ಸ್ನಾನ ಮಾಡಿದವನೇ ನಿಧಾನವಾಗಿ ಬೆಟ್ಟವೇರಿ ನಾಗರ ಮಲ್ಲಿಗೆಯ ರಸ ಮೈಗೆಲ್ಲ ಪೂಸಿಕೊಂಡು ವಿರೂಪಾಕ್ಷ ಅವತ್ತಿನ ಗಂಡಾಂತರದಿಂದ ಪಾರಾಗಿದ್ದ. ಅಷ್ಟೇ ಅಲ್ಲ, ಮುಂದೆ 5 ವರ್ಷಗಳ ತನಕ ಇನಿಯ ದವಡೆಗಳಲ್ಲಿ ವಿಷ ಶೇಖರಣೆ ಆಗದಂತೆ ವ್ಯವಸ್ಥೆಯನ್ನೂ ಮಾಡಿದ್ದ. ಅವೇ 5 ವರ್ಷಗಳು ತನ್ನ ಬದುಕಿನ ಕೊನೆಯ 5 ವರ್ಷಗಳಾಗಲಿವೆ ಎಂಬುದು ವಿರೂಪಾಕ್ಷನಿಗೆ ಚೆನ್ನಾಗಿ ಗೊತ್ತಿತ್ತು. ತಾನಿನ್ನು ಡಾಕರ ಕಲ್ಲಿನ ಬೆಟ್ಟ ಇಳಿಯುವಂತಿಲ್ಲ. ಅದರ ಕೊನೆಯ ಬಂಡೆ ಇಳಿದು ಝರಿ ದಾಟಿ ತಪ್ಪಲಿನ ನೆಲಕ್ಕೆ ಕಾಲಿಟ್ಟ ದಿನವೇ ತನ್ನ ಮೃತ್ಯು ನಿರ್ಧರಿತವಾಗಿ ಹೋಗುತ್ತದೆ. ಅವನಿಗೆ ಅದೂ ಗೊತ್ತು. ಗೊತ್ತಿದ್ದು ಮೂರನೆಯ ವರ್ಷ ಮುಗಿಯೋ ಮೊದಲೇ ತನ್ನ ಗುರುಬಂಧುವಾದ ವಿರೂಪಾಕ್ಷ ಸನ್ಯಾಸಿ ಬೆಟ್ಟವೇಕೆ ಇಳಿದು ಬಂದ್ಬಿಟ್ಟ ಎಂಬುದು ಸೀತಾರಾಮುವಿಗೆ ತೋಚದಂತಾಗಿತ್ತು. ಬರದೆ ಹೋಗಿದ್ದಿದ್ರೆ ನಿಮ್ಮಿಬ್ಬರ ಬದುಕುಗಳು ಸರ್ವನಾಶವಾಗಿ ಹೋಗುತ್ತಿದ್ದವು ಎಂಬುದನ್ನ ಸೀತಾರಾಮುವಿಗೆ ಹೇಳಬೇಕು ಅಂತ ಅಂದುಕೊಂಡನಾದರೂ ಅದನ್ನ ಪ್ರಸ್ತಾಪಿಸಲು ಇದು ಸಂದರ್ಭವಲ್ಲ ಅಂತ ಅನಿಸಿ ಸುಮ್ಮನಾದ ವಿರೂಪಾಕ್ಷ. ಇನಿಯನ್ನ ಜೋಗೇರಗುಡ್ಡದ ಬೆಟ್ಟದ ತುದಿಯಲ್ಲಿ ಕೂರಿಸಿ ಬಂದ ರಾತ್ರಿ ಸೀತಾರಾಮು ದುಡುಕಬಾರದಾಗಿತ್ತು. 3 ವರ್ಷ ನಿರಂತರವಾಗಿ ಗಂಡ ಹೆಂಡಿರಿಬ್ರು ಒಂದಾಗದಂತೆ ಸರ್ಪಗಾವಲು ಕಾದುಬಿಟ್ಟ ನಾಗರ ಮರಿ ಇನಿ ಅವತ್ತು ಮನೆಯಲ್ಲಿ ಇಲ್ಲವೆಂದಾದ ಕೂಡಲೇ ಸಹಜವಾಗಿಯೇ ದಂಪತಿಗಳಿಬ್ಬರು ಶ್ರುತಿಗೊಂಡು ಬಿಟ್ಟಿದ್ದರು. 19 ವರ್ಷಗಳ ನಂತರ ಮೊಟ್ಟ ಮೊದಲ ಬಾರಿಗೆ ಅವರಲ್ಲಿ ಅಂಥ ಉತ್ಕಟ ವಾಂಛೆ ಉಂಟಾಗಿತ್ತು. ಆದರೆ ಇನಿಗೆ ಅದು ಇಷ್ಟ ಇರಲಿಲ್ಲ. ಅವರ ಯಥೇಚ್ಛ ಮಿಲನವನ್ನ ತಡೆಯಲು ಖುದ್ದಾಗಿ ಅವಳು ಎದುರಿನಲ್ಲಿ ಇರದಿದ್ರೂ ಇನಿಯ ಪ್ರಕೋಪ ಆ ದಂಪತಿಗಳನ್ನ ಖಂಡಿತವಾಗಿಯೂ ಆಹುತಿ ತೆಗೆದುಕೊಂಡ್ಬಿಟ್ಟಿರ್ತಾ ಇತ್ತು. ತಾನು ಡಾಕರ ಕಲ್ಲಿನ ಬೆಟ್ಟವಿಳಿದು ಅದನ್ನು ತಡೆಯೋದಕ್ಕಾಗಿಯೇ ದಡಬಡಿಸಿ ಬಂದನ? ಅದನ್ನೆಲ್ಲ ಸೀತಾರಾಮುವಿಗೆ ಈಗ ವಿವರಿಸಿ ಹೇಳೋದು ಹೇಗೆ? ಅಡಕಲದ ಪಕ್ಕದ ಕೋಣೆಯಲ್ಲಿ ಇನಿ ಹೊಸದೊಂದು ಪರ್ವಕ್ಕೆ ಸಿದ್ಧಳಾಗುತ್ತಿದ್ದಾಳೆ. 3 ವರ್ಷದ ಇನಿಗೆ ಈ ಸಂಕ್ರಾಂತಿಯ ರಾತ್ರಿ 5 ವರ್ಷ ತುಂಬಲಿದೆ. ಹಾವು ವರ್ಷದಿಂದ ವರ್ಷಕ್ಕೆ ನೆಗೆಯಲಿದೆ. ತನಗಿನ್ನು ಉಳಿದಿರುವ ವೇಳೆ ತೀರಾ ಕಡಿಮೆ ಇದೆ ಎಂಬುದು ನೆನಪಾಗ್ತಾ ಇದ್ದಂತೆಯೇ ವಿರೂಪಾಕ್ಷ ಸನ್ಯಾಸಿ ಪಕ್ಕದಲ್ಲಿ ಕುಳಿತಿದ್ದ ಸೀತಾರಾಮುವಿಗೆ ಹೊರಡುವಂತೆ ಸನ್ನೆ ಮಾಡ್ದ. ಅಡಕಲದ ಪಕ್ಕದ ಕೋಣೆಯ ಬಾಗಿಲು ತನಕ ಹೋದ ಸೀತಾರಾಮುವಿಗೆ ಇನಿಯನ್ನ ಒಮ್ಮೆ ಅಪ್ಪಿ ಮುದ್ದಾಡಿ ಬರಬೇಕು ಅಂತ ಅನ್ನಿಸ್ತಾದ್ರೂ ಅವಳಿದ್ದ ಸ್ಥಿತಿ ಕಂಡು ಬಾಗಿಲಿಂದಲೇ ವಾಪಸ್ಸಾಗಿಬಿಟ್ಟ. ಇನಿ ವಿಪರೀತ ಪ್ರಯಾಸದಿಂದ ಉಸಿರಾಡ್ತಾ ಇದ್ಲು. ಆಗಾಗ್ಗೆ ಅವಳ ದೇಹ ಹಾವಿನ ದೇಹದಂತೆ ಮಲಗಿದ್ದಲ್ಲೇ ಅಡ್ಡಡ್ಡಕ್ಕೆ ಕದಲ್ತಾ ಇತ್ತು. ನಾಲಗೆ ಒಳ ಹೊರಗೆ ತಿರುಗ್ತಾ ಇತ್ತು. ಕಾಲುಗಳನ್ನ ಆಗಾಗ ಥೇಟು ತನ್ನ ಅಜ್ಜಿಯಂತೆಯೇ ಗೋಡೆಗೆ ಎಸೆಯುತ್ತಿದ್ದಳು. ಇನಿಯ ಸ್ಥಿತಿಯನ್ನ ತುಂಬ ಹೊತ್ತು ತನ್ನಿಂದ ನೋಡಲಾಗದು ಅಂತ ಅನ್ನಿಸ್ತು ಸೀತಾರಾಮುಗೆ.
ಗುಣಶಾರಿ ಮಗುವಿನ ಪಕ್ಕದಲ್ಲೇ ಕುಳಿತು ಸಣ್ಣ ದನಿಯಲ್ಲಿ ಅಳತಾ ಇದ್ಲು. ಸ್ನಾನ ಮುಗಿಸಿದ ಸೀತಾರಾಮು ಹೆಗಲ ಮೇಲಿನ ವಸ್ತ್ರದ ತುದಿಗೆ ಅವಲಕ್ಕಿ ಬೆಲ್ಲದ ಗಂಟು ಕಟ್ಕೊಂಡು ವಿರೂಪಾಕ್ಷ ಸನ್ಯಾಸಿಯ ಜೊತೆಯಲ್ಲಿ ಡಾಕರ ಕಲ್ಲಿನ ಬೆಟ್ಟದ ಕಡೆಗೆ ಹೆಜ್ಜೆ ಹಾಕ್ತಾ ಇದ್ದ. ಅವತ್ತು ರಾತ್ರಿಗೆ ಮುನ್ನ 3 ಸಂಜೆಯ ಹೊತ್ತಿನಲ್ಲಿ ಶೀರಹುಣಸಿಯ 16 ಅಂಕಣದ ಮನೆಯಲ್ಲಿ ಒಂದು ವಿಚಿತ್ರ ಘಟನೆ ನಡೆದುದಕ್ಕೆ ಗುಣಶಾರಿ ಒಬ್ಬಳೇ ಸಾಕ್ಷಿಯಾದಳು. ಇಡೀ ಹಗಲು ಒಂದು ಹನಿ ನೀರು ಕುಡಿಯದೆ ಅಡಕಲದ ಪಕ್ಕದ ಕೋಣೆಯಲ್ಲಿ ಕುಳಿತು ಇನಿಯ ಹಣೆಯ ಮೇಲೆ ತನ್ನ ತಣ್ಣಗಿನ ಅಂಗೈ ಇರಿಸಿಯೇ ಕಾಲ ಕಳೆದ ಗುಣಶಾರಿ ಮಗು ನಿದ್ರೆಗೆ ಜಾರಿದೆ ಎಂದು ಖಚಿತವಾದ ಮೇಲೆ ಬಂದು ಮುಂದಲ ಮನೆಯಲ್ಲಿ ಹಾಕಿದ್ದ ಸೀತಾರಾಮುವಿನ ಬಿದಿರಿನ ಮಂಚದ ಮೇಲೆ ಉಸ್ಸೆಂದು ಕುಳಿತಳು. ಹೊರಗೆ ಕ್ರಮೇಣ ಆಕಾಶದಲ್ಲಿ ಸೂರ್ಯ ಸಾಯುತ್ತಿದ್ದಾನೆ ಎಂಬುದು ಅರಿವಿಗೆ ಬರ್ತಾ ಇತ್ತು. ಅಂಗಳ ಮಂಕಾಗಿತ್ತು. ಸಂಕ್ರಾಂತಿಯ ಆಸುಪಾಸಿನಲ್ಲಿ ಇನಿಯ ಭೇಟಿಗಾಗಿ ಯಾವುದಾದರೂ ಸರ್ಪ ಜೋಗೇರಗುಡ್ಡ ಇಳಿದು ಮನೆಯ ಬಳಿಗೆ ಬಂದೀತೇನೋ ಎಂದು ಕೊಂಚ ಆತಂಕಗೊಂಡಿದ್ದಳು ಗುಣಶಾರಿ. ಆದರೆ ಬಂದವನು ವೆಂಕಟಪ್ಪ. ಅವನ ಕಣ್ಣುಗಳಲ್ಲಿ ವಿಲಕ್ಷಣವಾದ ಗಾಬರಿ ಇತ್ತು. ಪಿಳ್ಳಿ ಬಂದಿದ್ಲೇನ್ರವ್ವ? ತರಕು ದನಿಯಲ್ಲಿ ಕೇಳ್ದ. ಇಲ್ಲಲ್ಲೋ ಅಂದಳು ಗುಣಶಾರಿ. ಪಿಳ್ಳಿ ಎಲ್ಲೆಲ್ಲೂ ಕಾಣುವಲ್ಲಾಗ್ಯಾಳ, ಎದೆಯು ಒಡ್ದಂಗಾಗೈತಿ ಅಂದವನೇ ಉಸ್ಸೆಂದು ಜಗಲಿಯ ಮೇಲೆ ಕುಳಿತುಕೊಂಡ. ಅವನು ಮನೆಯೊಳಕ್ಕೆ ಬರುವ ಜಾತಿಯವನಲ್ಲವೆಂದು ಗುಣಶಾರಿಗೆ ಗೊತ್ತಿತ್ತು. ಅವಳಿಗೆ ವೆಂಕಟಪ್ಪನ ಇಡೀ ಕುಟುಂಬ ಗೊತ್ತು. ಮೂರನೇ ಮಗಳೇ ಪಿಳ್ಳಿ, ಪರಮ ವಿಕಾರದ ಹುಡುಗಿ, ಕತ್ತಲಿನ ಮೈಬಣ್ಣ, ಸ್ನಾನ ಮಾಡಿದರೂ ಮಾಡದೇ ಇದ್ದರೂ ಒಂದೇ ರೀತಿ ಕಾಣಿಸ್ತಾಳೆ. ನೆತ್ತಿಯಲ್ಲಿ ಮೊಳೆತಿರುವುದು ಕೂದಲೋ ಮುಳ್ಳೋ ಹೇಳೋದ್ ಕಷ್ಟ. ಹಲ್ಲು ತುಟಿಯಿಂದ ಚಿಮ್ಮಿ ಬಂದಂತೆ, ಕಣ್ಣು ಮೂಗಿನ ಇಕ್ಕೆಲಗಳಲ್ಲಿ ಸಿಕ್ಕಿ ಹಾಕಿಕೊಂಡಂತೆ. ಇಷ್ಟಾದರೂ ಪಿಳ್ಳಿ ಎಲ್ಲರ ಗಮನ ಸೆಳೀತಾಳೆ. ಯಾಕಂದ್ರೆ ಅವಳು ವಿಪರೀತ ಚುರುಕು, ಪಾದರಸದಂತಹ ಚಟುವಟಿಕೆ, ಧ್ವನಿ ಕಂಚಿಗೆ ಕಂಚು ತಾಕಿದಂತೆ. ಪಿಳ್ಳಿಗೆ ಕ್ಷಣಾರ್ಧದಲ್ಲಿ ಒಂದೆಡೆಯಿಂದ ಇನ್ನೊಂದು ಕಡೆಗೆ ಸರಿದು ಹೋಗೋದು ಗೊತ್ತು. ಅಂತಹ ತುಂಟ ಹುಡುಗಿ ಬೆಳಗಿನಿಂದ ಕಾಣೆಯಾಗಿದ್ದಾಳೆ ಅಂತಂದ್ರೆ ಹೆತ್ತ ಒಡಲಿಗೆ ಧಾವಂತವಾಗುವುದು ಸಹಜ. ಆದರೂ ಇಲ್ಲೇ ಎಲ್ಲೋ ಹೋಗಿರ್ತಾಳೆ, ಸರಿಯಾಗಿ ನೋಡು ಎಂಬ ಸಮಾಧಾನ ಹೇಳಿದ್ಲು ಗುಣಶಾರಿ. ತನ್ನ ಮಗಳು ಇನಿಗಿಂತ 4 ವರ್ಷಕ್ಕೆ ಹಿರಿಯಳಾದ ಪಿಳ್ಳಿ ಈ 16 ಅಂಕಣದ ಮನೆಗೆ, ಅದರಲ್ಲೂ ಇನಿಯನ್ನ ಹುಡುಕಿಕೊಂಡು ಬರೋದಿಲ್ಲ ಎಂಬುದು ಗುಣಶಾರಿಗೆ ಗೊತ್ತಿತ್ತು. ಒಂದೇ ಓರುಗೆಯವರಲ್ಲ, ಹಾಗೆ ಯಾವತ್ತೂ ಜೊತೆಗೆ ಆಡಿದವರೂ ಅಲ್ಲ. ತೀರಾ ಚಿಕ್ಕವಳಿದ್ದಾಗಲೂ ಪಿಳ್ಳಿ ಯಾವತ್ತೂ ಇನಿಯನ್ನ ಎತ್ತಿ ಆಡಿಸಿದವಳಲ್ಲ. ಗುಣಶಾರಿ ಅದನ್ನ ಯೋಚನೆ ಮಾಡುತ್ತಿರುವಂತೆಯೇ ವೆಂಕಟಪ್ಪ ಹೆಗಲಿಗೆ ವಸ್ತ್ರ ಹಾಕಿಕೊಂಡು ಪಿಳ್ಳಿ ಇನ್ನೆಲ್ಲಾದರೂ ಸಿಕ್ಕಾಳೇನೋ ಎಂಬಂತೆ ಅವಳನ್ನ ಹುಡುಕಲೆಂದು ಹೊರಟ. ಗುಣಶಾರಿಗೆ ಒಳಹೋಗಿ ಇನಿಯನ್ನ ಒಮ್ಮೆ ನೋಡಿಕೊಂಡು ಬರೋಣ ಅಂತ ಅನ್ನಿಸ್ತು. ತೆರೆದಿದ್ದ ತಲಬಾಗಿಲನ್ನ ಹಾಗೇ ಬಿಟ್ಟು ಆ 3 ಸಂಜೆಯ ಹೊತ್ತಿನಲ್ಲಿ ಅಡಕಲದ ಪಕ್ಕದ ಕೋಣೆಯಲ್ಲಿ ಮಲಗಿದ್ದ ಇನಿಯನ್ನ ನೋಡಲು ಬಂದಳು.
ಕೋಣೆಯೊಳಕ್ಕೆ ಕಾಲಿಡುತ್ತಿದ್ದಂತೆಯೇ ಒಳಗಿನ ದೃಶ್ಯ ಕಂಡು ಕಿಟಾರನೆ ಕಿರಿಚ್ಕೊಂಡ್ಬಿಟ್ಲು ಗುಣಶಾರಿ. ಇನಿಯ ದೇಹದ ಮೇಲೆ ಬಟ್ಟೆಗಳೇ ಇರಲಿಲ್ಲ. ಹಿಂದಿನ ದಿನ ಹಾಕಿದ್ದ ಗೌನು ಹರಿದು ಬಿದ್ದಿತ್ತು. ಪರೆ ಪರೆಯಾದ ಚರ್ಮ ಯಾವ ಕ್ಷಣದಲ್ಲಾದರೂ ಸುಲಿದು ಬೀಳಬಹುದು ಎಂಬಂತೆ ಇನಿಯ ಮೈ ತುಂಬಾ ಒಡೆದುಕೊಂಡಿತ್ತು. ಬೆತ್ತಲೆ ಆಗಿದ್ದ ಇನಿ ನಿನ್ನೆಗಿಂತ ದುಪ್ಪಟ್ಟು ಬೆಳೆದ್ಬಿಟ್ಟಿದ್ದಾಳೆ. ಸಂಜೆ ತಾನು ನೋಡಿದ್ದಕ್ಕಿಂತ ಬಿರುಸಾಗಿ ಬೆಳೆದಿದ್ದಾಳೆ. ತಲೆಗೂದಲೆಲ್ಲ ಗಂಟು ಗಂಟಾಗಿ ಚೇಳಿನ ಕೊಂಡಿಗಳಂತೆ ಮೇಲಕ್ಕೆ ತಿರುಗಿಕೊಂಡಿವೆ. ಅದಲ್ಲ ಅವಳಿಗೆ ಆಶ್ಚರ್ಯವಾಗಿದ್ದು. ಇನಿ ಎದ್ದು ಕಿಟಕಿಗೆ ಮುಖ ಮಾಡಿ ನಿಂತಿದ್ದಾಳೆ. ಅವಳ ಕೈಗಳು ಕಿಟಕಿಯ ಆಚೆಗಿದ್ದ ಯಾರನ್ನೋ ತಬ್ಬಿ ಹಿಡಿದಿವೆ. ಹಿಡಿದಿರೋದಷ್ಟೇ ಅಲ್ಲ, ಆಚೆಗಿನ ಆಕೃತಿಯನ್ನ ಇನಿ ಚುಂಬಿಸುತ್ತಿದ್ದಾಳೆ. ಸರ್ಪ ಚುಂಬನ. ಇನಿಯ ಬೊಗಸೆಯಲ್ಲಿರುವ ಮುಖ, ಇನಿಯ ಬೊಗಸೆಯಲ್ಲಿರೋ ಮುಖ ಪಿಳ್ಳಿಯದು. ನೇರವಾಗಿ ತುಟಿಗೆ ತುಟಿಯಿಟ್ಟು ಇನಿ ಚುಂಬಿಸುತ್ತಿದ್ದರೆ ಪಿಳ್ಳಿಯ ವಿಕಾರವಾದ ಕಣ್ಣುಗಳು ಇಷ್ಟಗಲ ಅರಳಿಕೊಂಡಿವೆ. ಅವಳು ಕಿಟಕಿಯ ಸೆರಳುಗಳೊಂದಿಗಿಂದ ತನ್ನನ್ನೇ ದಿಟ್ಟಿಸಿ ನೋಡ್ತಾ ಇದ್ದಾಳೆ ಅಂತ ಅನ್ನಿಸ್ತಾ ಇತ್ತು ಗುಣಶಾರಿಗೆ. ಆದರೆ ಆ ಕಣ್ಣುಗಳಲ್ಲಿ ಭಾವಗಳೇ ಇಲ್ಲ. ಅವು ಗಾಜಿನ ಗೋಳಗಳಂತೆ ನಿಸ್ತೇಜವಾಗಿದ್ವು, ಹೆಣದ ಕಣ್ಣುಗಳಂತೆ ನಿರ್ವಿಕಾರ. ಅದೇಕೋ ಇನಿಯ ಸ್ಥಿತಿಗಿಂತ ಪಿಳ್ಳಿಯ ಕಣ್ಣುಗಳನ್ನ ನೋಡಿಯೇ ಗುಣಶಾರಿಗೆ ಕಿಟಾರನೆ ಕಿರುಚಿಕೊಳ್ಳುವಷ್ಟು ಹೆದರಿಕೆಯಾಗಿತ್ತು. ಮನೆಯ ಹೊರಗೆ ನಿಂತಿರುವ ಪಿಳ್ಳಿಯನ್ನ ಇನಿ ಕಿಟಕಿಯ ಆಚೆಗೆ ಕೈತೂರಿಸಿ ಎಳೆದುಕೊಂಡ್ಬಿಟ್ಟಿದ್ದಾಳೆ. ಅವಳ ಮುಖವನ್ನ ಬೊಗೆಸೆಗೆ ತೆಗೆದುಕೊಂಡು ತುಟಿಗೆ ತುಟಿಯಿಟ್ಟು ಚುಂಬಿಸುತ್ತಿದ್ದಾಳೆ. ಕಚ್ಚುತ್ತಿದ್ದಾಳ. ಗುಣಶಾರಿಗೆ ಯೋಚಿಸಲು ಸಾಧ್ಯವೇ ಆಗಲಿಲ್ಲ. ಕೋಣೆಯಿಂದ ಹೊರಬಿದ್ದವಳೇ ಅಂಗಳಕ್ಕೆ ಓಡಿ ವೆಂಕಟಪ್ಪ ಎಂದು ಆಕಾಶಕ್ಕೆಲ್ಲ ಕೇಳಿಸುವಂತೆ ಕಿರಿಚಿದ್ಲು. ಅವನು ಎಷ್ಟೇ ಅವಸರದಿಂದ ಹೋಗಿದ್ದರೂ ಗುಣಶಾರಿಯ ಕೂಗು ಕೇಳಿಸಿ ಹಿಂತಿರುಗಲೇಬೇಕಿತ್ತು. ಒಂದಲ್ಲ ಮೂರು ಸಲ ಕೂಗಿದ್ಲು ಗುಣಶಾರಿ. ವೆಂಕಟಪ್ಪ ಬರಲೇ ಇಲ್ಲ. ಅಷ್ಟು ಹೊತ್ತಿಗಾಗ್ಲೇ ಕತ್ತಲು ಚಾದರ ಹೊದಿಸ್ತಾ ಇತ್ತು. ಪಿಳ್ಳಿಯ ಗತಿ ಏನಾಯ್ತು ಅಂತ ಅನಿಸಿ ವೆಂಕಟಪ್ಪನ ನಿರೀಕ್ಷೆ ಬಿಟ್ಟು ಮನೆಯ ಹೊರಗೆ ಪಿಳ್ಳಿ ನಿಂತಿದ್ದ ಕಿಟಕಿಯ ಬಳಿಗೆ ಓಡಿದ್ಲು ಗುಣಶಾರಿ. ಪಿಳ್ಳಿ ಅಲ್ಲಿರಲೇ ಇಲ್ಲ. ವಿಷವೇರಿದ ಪಿಳ್ಳಿ ಅಲ್ಲೆಲ್ಲಾದರೂ ಬಿದ್ದಿದ್ದಾಳೇನೋ ಎಂದು ಮನೆಯ ಆಸುಪಾಸಿನಲ್ಲೆಲ್ಲ ಹುಡುಕಿದ್ಲು. ಒಂದೆರಡು ಪುಟ್ಟ ಹೆಜ್ಜೆ ಗುರುತಿನ ಹೊರತು ಮತ್ತೇನೂ ಕಾಣಲಿಲ್ಲ. ಇನ್ನೆರಡು ಬಾರಿ ವೆಂಕಟಪ್ಪನಿಗಾಗಿ ದನಿಯೆತ್ತಿ ಕೂಗಿದಳು. ಅವನು ಬರಲಿಲ್ಲ. ಕಡೆಗೊಮ್ಮೆ ಪಿಳ್ಳಿ ಎಂದು ಅರಚಿದಳು. ಅದಕ್ಕೂ ಉತ್ತರ ಬರಲಿಲ್ಲ. ಜೋಗೇರಗುಡ್ಡ ಮಾತ್ರ 3 ಸಲ ಪ್ರತಿಧ್ವನಿಸಿತು. ಇನ್ನು ವೆಂಕಟಪ್ಪನಾಗಲಿ ಪಿಳ್ಳಿಯಾಗಲಿ ಸಿಗುವುದಿಲ್ಲ ಎಂಬುದು ಖಾತರಿಯಾದ ಮೇಲೆ ಗುಣಶಾರಿ ಮನೆಯೊಳಕ್ಕೆ ಬಂದು ಇನಿಯ ಕೋಣೆ ಹೊಕ್ಕಳು. ಮಗು ನೆಲದ ಮೇಲೆ ಮೈ ಮುದುರ್ಕೊಂಡು ತೆಪ್ಪಗೆ ಮಲಗಿತ್ತು. ದೇಹ ತಣ್ಣಗಿತ್ತು. ಹರಿದು ಬಿದ್ದ ಅವಳ ಬಟ್ಟೆಗಳನ್ನ ಗುಣಶಾರಿ ಕಿಟಕಿಯಿಂದ ಆಚೆಗೆ ಹಾಕಿದ್ಲು. ಇನಿ ತೆಳ್ಳನೆಯದ್ದೊಂದು ಚಾದರ ಹೊದ್ದಿದ್ದಳು. ಸ್ವಲ್ಪ ಹೊತ್ತು ಮಗುವಿನ ಪಕ್ಕದಲ್ಲೇ ಕುಳಿತಿದ್ದ ಗುಣಶಾರಿ ಈಚೆಗೆ ಬರುವ ಮುನ್ನ ಗಮನಿಸಲು ಮರೆತ ಒಂದೇ ಒಂದು ಸಂಗತಿ ಅಂತ ಅಂದ್ರೆ, ಪಿಳ್ಳಿ ನಿಂತ ಕಿಟಕಿಯಲ್ಲಿ 2 ಹನಿ ರಕ್ತ ಬಿದ್ದಿತ್ತು. ಮತ್ತು ಅವತ್ತು ರಾತ್ರಿ ಇನಿ ಋತುಮತಿಯಾದಳು. ಸನ್ನಿವೇಶ ಬದಲಾಗ್ತಾ ಇದೆ. ಸೀತಾರಾಮುವಿಗೆ ಜಗತ್ತಿನ ಪರಿವೆಯೇ ಇರಲಿಲ್ಲ. ಅವನನ್ನ ವಿರೂಪಾಕ್ಷ ಸನ್ಯಾಸಿ ಅಂತಿಮ ಯುದ್ಧಕ್ಕೆ ಅಣಿ ಮಾಡುತ್ತಿದ್ದ. ಅವರಿಬ್ಬರ ಮಂತ್ರಘೋಷಕ್ಕೆ ಡಾಕರ ಕಲ್ಲಿನ ಬೆಟ್ಟದ ಒಡಲು ಝೇಂಕರಿಸಿ ಹೋಗುತ್ತಿತ್ತು. ಶೀರಹುಣಸಿಯ ಮನೆಯಿಂದ ಹೊರಟು ಬೆಟ್ಟದ ನೆತ್ತಿ ತಲುಪಿದಾಗ ಬಂಡೆಯೊಂದರ ಮೇಲೆ ಎದುರ ಎದುರು ಕುಳಿತು ಅವಲಕ್ಕಿ ಬೆಲ್ಲದ ಗಂಟು ಬಿಡಿಸ್ಕೊಂಡು ತಿಂದಿದ್ದು ಬಿಟ್ರೆ ಆಮೇಲೆ ಅವರಿಬ್ಬರು ಉಗುಳು ಕೂಡ ನುಂಗಿರಲಿಲ್ಲ. ತಾನು ಕಲಿತ ನಾಭಿ ಕಂಪನದ ವಿದ್ಯೆಯಿಂದ ಹಿಡಿದು ಆ ತನಕ ರೂಢಿಸಿಕೊಂಡ ಸನ್ಯಾಸಿ ನಿಯಮಗಳನ್ನೆಲ್ಲ ಕಟ್ಟುನಿಟ್ಟಾಗಿಯೇ ಪಾಲಿಸಿದ್ದಾನೆಂಬುದನ್ನ ಸೀತಾರಾಮು ತನ್ನ ಗುರುಬಂಧು ವಿರೂಪಾಕ್ಷ ಸನ್ಯಾಸಿಗೆ ಮನವರಿಕೆ ಮಾಡಿಕೊಟ್ಟಿದ್ದ. ಮೊದಲ ದಿನವೆಲ್ಲ ಅದೇ ಆಯಿತು. ಎರಡನೇ ದಿನದ ಹೊತ್ತಿಗೆ ನಿಜವಾದ ಕ್ರಿಯೆ ಪ್ರಾರಂಭವಾಯಿತು. ತನಗೆ ವಿರೂಪಾಕ್ಷ ಸನ್ಯಾಸಿ ಅಲೌಕಿಕವಾದ ಕೆಲವು ವಿದ್ಯೆಗಳನ್ನ ಕಲಿಸತೊಡಗಿದ್ದಾನೆ ಎಂಬುದು ಸೀತಾರಾಮುವಿಗೆ ಖಚಿತವಾಗಿತ್ತು. ಅದಕ್ಕಾಗಿ ತಾನು ಮಾಡಬೇಕಾದದ್ದು ಏನೇನೂ ಇಲ್ಲ, ಗುರುವಿನ ಅಪ್ಪಣೆ ಪಾಲಿಸಬೇಕಷ್ಟೆ. ಪಾಲಿಸಿದ. ಎಲ್ಲೂ ತೃಣಮಾತ್ರದ ನಿರಾಕರಣೆ ಇಲ್ಲದೆ, ಗೊಣಗಾಟವಿಲ್ಲದೆ, ಹಗಲೆನ್ನದೆ ರಾತ್ರಿಯನ್ನದೆ ಅವನು ಡಾಕರ ಕಲ್ಲಿನ ಬೆಟ್ಟ ಹತ್ತಿದ ತಕ್ಷಣದಿಂದ makar sankranti ಯ ಹಿಂದಿನ ದಿನದ ಮಧ್ಯರಾತ್ರಿಯ ತನಕ ಗುರುವಿನ ಅಣತಿಯಂತೆಯೇ ವರ್ತಿಸಿದ. ಮಧ್ಯರಾತ್ರಿಯ ಘಳಿಗೆ ಸರಿದು ಹೋಗುತ್ತಿದ್ದಂತೆಯೇ ವಿರೂಪಾಕ್ಷ ಸನ್ಯಾಸಿಯ ಮುಖದಲ್ಲಿ ಒಂದು ಸಂತೃಪ್ತಿಯಿಂದ ಕೂಡಿದ ಆಯಾಸದ ನಗೆ ಕಾಣಿಸ್ಕೊಳ್ತು. ಸೀತಾರಾಮು, ಇಲ್ಲಿಗೆ ಮುಗೀತು ದೀಕ್ಷೆಯ ಕೆಲಸ. ನೀನು ಇನ್ನು ಸ್ವತಂತ್ರ. ನಿನ್ನ ಯುದ್ಧಕ್ಕೆ ನೀನೇ ಸೇನಾಧಿಪತಿ. ನಿನ್ನ ತೋಳೇ ನಿನಗೆ ಅಸ್ತ್ರ, ಮಂತ್ರಶಕ್ತಿಯೇ ಅಕ್ಷೋಹಿಣಿ ಸೈನ್ಯ. ಇವತ್ತಿಗೆ ಸರಿಯಾಗಿ 2 ವರ್ಷದ ತನಕ ಅಷ್ಟೇ ನಿನ್ನ ಲೌಕಿಕ ಜೀವನ. ಯುದ್ಧ ಮುಗಿದ ಮೇಲೆ ಹೆಚ್ಚು ದಿನ ನೀನು ಸಮತಲ ಭೂಮಿಯಲ್ಲಿ ಜೀವಿಸಲಾರೆ. ಬೆಟ್ಟ ಹತ್ತಲೇಬೇಕು. ಹತ್ತುತ್ತೀಯ ಸೀತಾರಾಮ?
ಈ ಡಾಕರ ಕಲ್ಲಿನ ನೆತ್ತಿಯ ಮೇಲಿನ ತಾಣವೇ ನಿನ್ನ ಕೊನೆಯ ಮನೆಯಾಗ್ತದೆ. ನಿನಗೆ ಇಲ್ಲಿಂದ ಮುಕ್ತಿ ಇಲ್ಲ. ಅನುಭವಿಸು. ಭಗವಂತನ ಪಾದದ ಮೇಲೆ ನಿನ್ನ ಕೈ ಇರಲಿ, ಅವನ ಹಸ್ತ ನಿನ್ನ ನೆತ್ತಿಯ ಮೇಲಿರುತ್ತದೆ. ಇನ್ನು ಬಹಳ ದಿನವೇನಿಲ್ಲ, ನಿನ್ನ ಜೀವನದಲ್ಲಿ ಮಹತ್ತರವಾದ ಘಟನೆಗಳು ಸಂಭವಿಸಲಿದೆ. ಇವತ್ತಿನ ತನಕ ನಿನ್ನ ಜೀವಮಾನದಲ್ಲೇ ನೀನು ನೋಡಿರದ ತೇಜೋವಂತ ಮನುಷ್ಯನೊಬ್ಬನನ್ನ ನೀನು ಕಾಣಲಿದ್ದೀಯ. ಅವನ ಹೆಸರು ಅಗ್ನಿನಾಥ ಅಂದ ವಿರೂಪಾಕ್ಷ. ಅವನನ್ನ ಹ್ಯಾಕ್ ಗುರುತು ಹಿಡಿದೇನು? ಆ ಕೆಲಸ ಅವನದು, ಅವನೇ ಗುರುತು ಹಿಡಿಯುತ್ತಾನೆ. ನೀನು ಅವನ ಆಜ್ಞೆ ಪಾಲಿಸು ಸಾಕು. ಸೀತಾರಾಮು, ಧೃತಿಗೆಡಬೇಡ. ಇಷ್ಟರಲ್ಲೇ ನಿನ್ನ ಕೈಗಳಿಂದ ಹಸುಳೆಯೊಂದರ ಹತ್ಯೆಯಾಗಲಿದೆ. ವಿಧಿ ನಿಯಮವನ್ನ ಬದಲಿಸುವ ಪ್ರಯತ್ನ ಮಾಡಬೇಡ, ಗಾಬರಿ ಆಗಬೇಡ. ಅವತ್ತು ನಿನ್ನ ಬೆನ್ನ ಹಿಂದೆ ನಿಂತು ಧೈರ್ಯ ಹೇಳೋದಕ್ಕೆ ಈ ವಿರೂಪಾಕ್ಷ ಸನ್ಯಾಸಿ ಇರೋದಿಲ್ಲ. ನಿನಗೆ ನಿನ್ನ ಅಂತಃಶಕ್ತಿಯದೇ ಆಧಾರ, ಅದೇ ನಿನ್ನ ನೆರವು, ಅದೇ ಆಸರೆ. ಇನ್ನು ಮಲಗೋಣ, ದೊಡ್ಡ ನಿದ್ರೆ ಬಾಕಿ ಇದೆ. ತುಂಬ ದಿನಗಳಾದವು ನಿದ್ರೆ ಮಾಡಿ. ಚೆನ್ನಾಗಿ ಮಲಗು. ನಾಳೆ makar sankranti. ಆಕಾಶದಲ್ಲಿ ಸೂರ್ಯ ಪಥ ಬದಲಿಸುತ್ತಾನೆ. ಸೂರ್ಯ ರಥ ಮಗ್ಗುಲು ಬದಲಿಸುತ್ತದೆ. ಅದಕ್ಕೆ ನಮಸ್ಕರಿಸಿಯೇ ಮೇಲಕ್ಕೇಳು. ಪಕ್ಕದಲ್ಲಿ ನಾನಿರೋದಿಲ್ಲ, ಹುಡುಕುವ ಪ್ರಯತ್ನ ಮಾಡಬೇಡ. ನನ್ನದಿದು ಮಹಾನಿರ್ಗಮನ. ನನಗಿನ್ನು ಹೊತ್ತಾಯಿತು. ನಿನಗೆ ಒಳ್ಳೆಯದಾಗ್ಲಿ ಸೀತಾರಾಮು. ವಿರೂಪಾಕ್ಷ ಸನ್ಯಾಸಿ ಮಾತು ಮುಗಿಸ್ದ. ಸೀತಾರಾಮುವಿನ ಕಣ್ಣಾಲಿಗಳು ತುಂಬಿಕೊಂಡು ಬಂದವು. ಏನೋ ಹೇಳಬೇಕು ಅಂತನ್ನಿಸ್ತು. ಯಾವುದೋ ಕಳವಳ, ಎಲ್ಲಿಯದ್ದೋ ಧಾವಂತ, ಕೊರಳ ಸೆರೆ ಉಬ್ಬಿ ಬರ್ತಾ ಇದ್ದಾವೆ. ಆದರೆ ಮಾತನಾಡಲು ಆಗ್ತಾ ಇಲ್ಲ. ವಿರೂಪಾಕ್ಷ ಸನ್ಯಾಸಿ ತನ್ನ ಮೃದುವಾದ ಅಂಗೈಯನ್ನ ಸೀತಾರಾಮುವಿನ ಹಣೆಯ ಮೇಲೆ ಇರಿಸ್ದ. ತಾಯಿ ಮುಟ್ಟಿದಂತಾಯಿತು. ಶತಶತಮಾನಗಳ ನಿದ್ರೆಯೊಂದು ಸೀತಾರಾಮುವಿನ ಕಣ್ಣುಗಳಿಗೆ ತೆರೆ ತೆರೆಯಾಗಿ ಹರಿದು ಬಂತು. ಆಮೇಲೆ ಏನಾಯಿತು ಎಂಬುದು ಜಗತ್ತಿನಲ್ಲಿ ಮತ್ಯಾರಿಗೂ ಗೊತ್ತಾಗಲೇ ಇಲ್ಲ, ಇನಿ ಒಬ್ಬಳ ಹೊರತಾಗಿ. ನಿದ್ರೆಗೆ ಜಾರಿದ ಸೀತಾರಾಮುವನ್ನ ಬಂಡೆಯ ಹರವಿನ ಮೇಲೆಯೇ ಮಲಗಿರಲು ಬಿಟ್ಟು ವಿರೂಪಾಕ್ಷ ಸನ್ಯಾಸಿ ಅಲ್ಲಿದ್ದ ಮಂದಿರಕ್ಕೆ ಪ್ರದಕ್ಷಿಣೆ ಹಾಕ್ದ. ಈಶ್ವರಲಿಂಗಕ್ಕೆ ಕೈಮುಟ್ಟಿ ನಮಸ್ಕರಿಸಿದ. ಆಮೇಲೆ ಒಂದೊಂದಾಗಿ ತನ್ನ ಬಟ್ಟೆ ಕಳಚಿ ಭಗವಂತನಷ್ಟು ನಗ್ನವಾಗಿ ಡಾಕರ ಕಲ್ಲಿನ ಬೆಟ್ಟವನ್ನ ಪಶ್ಚಿಮ ದಿಕ್ಕಿನಿಂದ ನಿಧಾನವಾಗಿ ಇಳಿಯತೊಡಗಿದ. ಅಲ್ಲಿ ಬಂಡೆಗಳು ಕಡಿಮೆ, ಇಳಿಜಾರಿನ ಉದ್ದಕ್ಕೂ ಮಣ್ಣು. 10 ಹೆಜ್ಜೆ ಇಳಿಯುವಷ್ಟರಲ್ಲಿ ವಿರೂಪಾಕ್ಷನ ಕಣ್ಣು ಕತ್ತಲೆಯಾಗ್ತಾ ಇದ್ವು. ದೇಹದಲ್ಲಿ ರಕ್ತ ಹೆಪ್ಪುಗಟ್ಟಲು ಆರಂಭಿಸಿದೆ ಅಂತ ಅನ್ನಿಸ್ತಾ ಇತ್ತು. ಕರುಳು ಕದಲಿತು, ಯಕೃತ್ತು ಸರಿದಾಡಿತು, ಬ್ರಹ್ಮರಂಧ್ರದ ಮುಚ್ಚಳವನ್ನ ಯಾರೋ ಸರಿಸಿದಂತಾಯಿತು. ಕಟ್ಟ ಕಡೆಯ ಬಾರಿಗೆ ಅವನು ಭಗವಂತನನ್ನ ಸ್ಮರಿಸಲೆಂದು ತುಟಿ ಕದಲಿಸಿದ. ಸಾವು ತನ್ನ ಆಗಮನವನ್ನ ಘೋಷಿಸಿಬಿಟ್ಟಿತು. 3 ವರ್ಷಗಳ ಕಾಲ ಇನಿಯ ವಿಷವನ್ನ ತನ್ನ ಮೂಲ ಚಕ್ರದಲ್ಲಿ ಬಂಧಿಸಿಟ್ಟುಕೊಂಡಿದ್ದ ಮಹಾ ಸಾಧಕ ವಿರೂಪಾಕ್ಷ ಸನ್ಯಾಸಿ makar sankranti ಯ ಸೂರ್ಯೋದಯಕ್ಕೆ ಮೊದಲೇ ಡಾಕರ ಕಲ್ಲಿನ ಬೆಟ್ಟದ ಇಳಿಜಾರಿನಲ್ಲಿ ಕುಸಿದು ಬಿದ್ದು ಪ್ರಾಣತ್ಯಾಗ ಮಾಡ್ದ.
ಅದಾದ ಮರುನಿಮಿಷವೇ ಗುಡ್ಡದ ದೈತ್ಯ ಗಾತ್ರದ ಮಣ್ಣು ಅವನ ಪಾರ್ಥಿವ ದೇಹದ ಮೇಲೆ ಕುಸಿದು ಬಿತ್ತು. ಬೆಳಗ್ಗೆ ಎದ್ದು ಗುರುಬಂಧುವಿನ ಹೆಜ್ಜೆ ಗುರುತುಗಳಿಗಾಗಿ ಕಣ್ಣಾಡಿಸಿದ ಶೀರಹುಣಸಿಯ ಸೀತಾರಾಮುವಿಗೆ ತಾನು ನಿಂತ ಇಳಿಜಾರಿನ ಅಡಿಯಲ್ಲೇ ಗುರುವಿನ ವಿಸರ್ಜಿತ ದೇಹ ಮಲಗಿದೆ ಎಂಬುದು ಗೊತ್ತಾಗಲೇ ಇಲ್ಲ. ಹದಿನಾರಂಕಣದ ಮನೆಗೆ ಹಿಂತಿರುಗೋ ಹೊತ್ತಿಗೆ ಆ ಮನೆಯಲ್ಲಿ ಆಗಲೇ ಹಬ್ಬದ ಸಡಗರ ಮೈ ಮುರಿತಾ ಇತ್ತು. ಪೊರೆ ಕಳಚಿದ ಸರ್ಪ ಶಿಶುವಿಗೆ ಹೊಸ ಬಟ್ಟೆ ತೊಡಿಸಿದ್ದಳು ಗುಣಶಾರಿ. ಕಳವಳಕಾರಿಯಾದದ್ದು ಆ ಮನೆಯಲ್ಲಿ ಏನೂ ನಡೆದೇ ಇಲ್ಲ ಎಂಬಂತಿತ್ತು ವಾತಾವರಣ. ಇನಿ ತಂದೆಯ ತೆಕ್ಕೆಗೆ ಬಿದ್ದು ತುಂಬ ಹೊತ್ತು ಆಟವಾಡಿದಳು. ಆ ಮನೆಯ ಸಂತೋಷವೆಲ್ಲ ಮರಳಿ ಬಂದಂತಾಗಿತ್ತು. ಆದರೆ ಸಾಯಂಕಾಲದ ಹೊತ್ತಿಗೆ ಅದೆಲ್ಲ ನೆಮ್ಮದಿ ಚೆದುರಿ ಹೋಗುವಂತೆ ಕಿಟಾರನೆ ಕಿರುಚಿಕೊಂಡು ಗುಣಶಾರಿ. ಆ ಸಾಯಂಕಾಲ ಏನಾಯಿತು?